ಎಲ್ಲ ಸ್ಪರ್ಧಾ ಮಿತ್ರರಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಕದಂಬರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ, ಕರ್ನಾಟಕದಲ್ಲಿ ಆಳಿದಂತಹ ಕನ್ನಡದ ಮೊದಲ ಮನೆತನವಾದಂತಹ ಕದಂಬರ ಮನೆತನದ ಬಗ್ಗೆ, ಈ ಮನೆತನದಲ್ಲಿ ಆಳಿದಂತಹ ಅರಸರ ಬಗ್ಗೆ ಈಗಾಗಲೇ ಹಿಂದಿನ ಕ್ಲಾಸ್ನಲ್ಲಿ ಅಂದರೆ ಕದಂಬರ part 1 ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅರಸರ ಒಂದು ಆಡಳಿತ ವ್ಯವಸ್ಥೆ ಯಾವ ರೀತಿ ಇತ್ತು, ಅವರ ಬಿರುದುಗಳು ಏನು ಅನ್ನೋದನ್ನು ಎಲ್ಲ ಡಿಸ್ಕಷನ್ ಮಾಡಿದೆ. ಎಕ್ಸಾಮ್ ಪರ್ಪಸ್ ಆಗಿ ಅವುಗಳನ್ನು ಆ ವಿಡಿಯೋನ ತೆಗೆದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಥವಾ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ID ಏನು ಕಾರ್ಡಲ್ಲಿ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡಿ, ತದನಂತರ ಈ ವಿಡಿಯೋನ ನೋಡಿ, ಅಥವಾ ಈ ವಿಡಿಯೋನ ನೋಡಿ ತದನಂತರ ಆ ವಿಡಿಯೋನ ನೋಡಿ, ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಕ್ಕೆ ಹೋಗೋದು ಕದಂಬರ ಮುಂದುವರೆದ ಭಾಗ, ಕದಂಬರ ಒಂದು ಸಾಂಸ್ಕೃತಿಕ ಕೊಡುಗೆಗಳು ಅಂತ ಹೇಳ್ಬೋದು. ಕದಂಬರ ಒಂದು ಸಾಂಸ್ಕೃತಿಕ ಕೊಡುಗೆಗಳು ಯಾವ ರೀತಿ ಇವರು ಆಡಳಿತ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು, ಇವರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದಂಥ ಕೊಡುಗೆಗಳೇನು, ಇವರು ನಿರ್ಮಿಸಿದಂತಹ ದೇವಾಲಯಗಳು ಯಾವ್ಯಾವು ಅನ್ನೋದನ್ನು ಡಿಸ್ಕಷನ್ ಮಾಡುವುದೇ ಒಂದು ಸಾಂಸ್ಕೃತಿಕ ಕೊಡುಗೆಗಳು. ಹಾಗಾದರೆ ನಾವು ಇವತ್ತು ಇವರ ಆಡಳಿತ ವ್ಯವಸ್ಥೆ ಯಾವ ರೀತಿ ಇತ್ತು, ಕದಂಬರ ಆಡಳಿತ ವ್ಯವಸ್ಥೆ ಯಾವ ರೀತಿ ಇತ್ತು ಅಂದರೆ ಇವರು ಶಾತವಾಹನರ ಒಂದು ಆಡಳಿತ ವ್ಯವಸ್ಥೆಯನ್ನೇ ಮುಂದುವರಿಸಿಕೊಂಡು ಬಂದಿದ್ದರು. ಶಾತವಾಹನರ ಆಡಳಿತವನ್ನೇ ಮುಂದುವರಿಸಿಕೊಂಡು ಬಂದವರು ಯಾರು? ಕದಂಬರು. ಯಾವ ರೀತಿ ಶಾತವಾಹನರು ಆಡಳಿತವನ್ನು ಮಾಡ್ತಿದ್ರು ಅದನ್ನು ಹೋಲುವಾಗಿಯೇ ಇವರು ಆಡಳಿತವನ್ನು ಮಾಡ್ತಿದ್ರು. ಇವರ ಆಡಳಿತ ಪ್ರಾಂತ್ಯಗಳು, ಇವರು ಯಾವ್ಯಾವ ಪ್ರಾಂತ್ಯಗಳಲ್ಲಿ ಆಡಳಿತವನ್ನು ಮಾಡ್ತಿದ್ರು ಅಂದರೆ ಉಚ್ಚಂಗಿಯಲ್ಲಿ ಮತ್ತು ಶ್ರೀಪರ್ವತದಲ್ಲಿ, ಉಚ್ಚಂಗಿ, ಶ್ರೀಪರ್ವತ, ಹಲಸಿ, ಗೋವಾದಲ್ಲಿ ಶ್ರೀಪರ್ವತ, ಹಲಸಿ, ಗೋವಾ ಪ್ರಾಂತ್ಯಗಳಲ್ಲಿ ತಮ್ಮ ಆಡಳಿತವನ್ನು ಮಾಡ್ತಿದ್ರು. ಉಚ್ಚಂಗಿ, ಶ್ರೀಪರ್ವತ, ಹಲಸಿ, ಗೋವಾ ಈ ನಾಲ್ಕು ಜಾಗ ಪ್ರಾಂತ್ಯಗಳಲ್ಲಿ ತಮ್ಮ ಆಡಳಿತ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಹಾಗಾದರೆ ಮುಂದುವರೆದು ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡಲು ಅಥವಾ ಸಹಕಾರ ಮಾಡಲು ಒಂದು ಪಂಚಪ್ರಧಾನ ಎಂಬ ಮಂತ್ರಿಮಂಡಲವಿತ್ತು. ಪಂಚ ಪ್ರಧಾನ ಎಂಬ ಮಂತ್ರಿಮಂಡಲ ಇತ್ತು. ಆ ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡಲು ಪಂಚಪ್ರಧಾನ ಎಂಬ ಮಂತ್ರಿಮಂಡಲವಿತ್ತು. ಹಾಗಾದರೆ ಆ ಪಂಚಪ್ರಧಾನ ಮಂತ್ರಿಮಂಡಲವನ್ನು ನೋಡೋದಾದರೆ ಅದರಲ್ಲಿ ಮೊದಲನೇ ಹೆಡ್ ಯಾರಿದ್ರೆ ಅಂದರೆ ಪ್ರಧಾನಮಂತ್ರಿ ಇದ್ದ. ಹೆಡ್ ಯಾರು? ಪ್ರಧಾನ ಮಂತ್ರಿ. ಈ ಪ್ರಧಾನಮಂತ್ರಿ ಹುದ್ದೆಯಲ್ಲಿರ್ತಕ್ಕಂಥವ್ನು ಏನಂತಿದ್ರು ಅಂದರೆ ಪ್ರಧಾನ ಅಂತ ಕರಿತಿದ್ರು, ಪ್ರಧಾನ ಅಂತ ಕರಿತಿದ್ರು. ನೆಕ್ಸ್ಟ್ ಎರಡನೇದಾಗಿ ವ್ಯವಹಾರ ಮಂತ್ರಿ, ವ್ಯವಹಾರ ಮಂತ್ರಿ. ಈ ವ್ಯವಹಾರ ಮಂತ್ರಿ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ಏನು ಅಂತಿದ್ರು ಅಂದರೆ ಮನೆ ವರ್ಗಡೆ ಅಂತಿದ್ರು, ಮನೆ ವರ್ಗಡೆ ಅಂತಿದ್ರು. ಹಾಗಾದರೆ ನೆಕ್ಸ್ಟ್ ಬರುವಂಥದ್ದೇ ವಿದೇಶಾಂಗ ಮಂತ್ರಿ.
ಮೂರನೇ ವ್ಯಕ್ತಿ ಯಾರು ಅಂದರೆ ಇವರು ಮೂರನೇ ಮಂತ್ರಿ ವಿದೇಶಾಂಗ ಮಂತ್ರಿ. ಈ ವಿದೇಶಾಂಗ ಮಂತ್ರಿಗೆ ಏನು ಅಂತಿದ್ರು ಅಂದರೆ ತಂತ್ರಪಾಲ ಅಂತ ಕರಿತಿದ್ರು. ವಿದೇಶಾಂಗ ಮಂತ್ರಿಗೆ ತಂತ್ರಪಾಲ ಅಂತ ಕರಿತಿದ್ರು. ನೆಕ್ಸ್ಟ್ ನಾಲ್ಕನೇ ಮಂತ್ರಿ ಯಾವುದು ಅಂದರೆ ಯಾರು ಅಂದರೆ ಪ್ರಧಾನ ಕಾರ್ಯದರ್ಶಿ. ಪ್ರಧಾನ ಕಾರ್ಯದರ್ಶಿ. ನಾಲ್ಕನೇ ಮಂತ್ರಿ ಯಾರು? ಪ್ರಧಾನ ಕಾರ್ಯದರ್ಶಿ. ಈ ಪ್ರಧಾನ ಕಾರ್ಯದರ್ಶಿಗೆ ಏನಂತಿದ್ರು ಅಂದರೆ ಸಭಾ ಕಾರ್ಯ ಸಚಿವ ಅಂತ ಕರಿತಿದ್ರು. ಪ್ರಧಾನ ಕಾರ್ಯದರ್ಶಿಗೆ ಸಭಾ ಕಾರ್ಯ ಸಚಿವ ಅಂತ ಕರಿತಿದ್ರು. ಸಭಾ ಕಾರ್ಯ ಸಚಿವ ಅಂತ ಕರಿತಿದ್ರು. ಮತ್ತೆ ಐದನೇ ಮಂತ್ರಿ ಯಾರು ಅಂದರೆ ಆಸ್ಥಾನದ ನಿರ್ವಹಣಾ ಮಂತ್ರಿ. ಆಸ್ಥಾನದ ನಿರ್ವಹಣಾ ಮಂತ್ರಿ. ಆಸ್ಥಾನದ ನಿರ್ವಹಣಾ ಮಂತ್ರಿಗೆ ಏನಂತ ಕರಿತಿದ್ರು ಅಂದರೆ, ಆಸ್ಥಾನ ನಿರ್ವಹಣಾ ಮಂತ್ರಿಗೆ ಏನಂತ ಕರಿತಿದ್ರು ಅಂದರೆ ಪ್ರಧಾನ ಪಾಲ ಅಂತ ಕರಿತಿದ್ರು. ಆಸ್ಥಾನ ನಿಯಂತ್ರಣ ಮಂತ್ರಿಗೆ ಪ್ರಧಾನ ಪಾಲ ಅಂತ ಕರಿತಿದ್ರು. ಹಾಗಾದರೆ ಇವರ ಆಡಳಿತ ವ್ಯವಸ್ಥೆಯನ್ನು ನೋಡೋದಾದರೆ ಕದಂಬರ ಸಾಂಸ್ಕೃತಿಕ ಕೊಡುಗೆಗಳಲ್ಲಿ ಮೊದಲೇ ಬರುವುದು ಆಡಳಿತ ವ್ಯವಸ್ಥೆ. ಇವರು ಶಾತವಾಹನರ ಒಂದು ಆಡಳಿತ ವ್ಯವಸ್ಥೆಯನ್ನು ಮುಂದುವರಿಸಿಕೊಂಡು ಬಂದರು. ಇವರು ನಾಲ್ಕು ಪ್ರಾಂತ್ಯಗಳಲ್ಲಿ ತಮ್ಮ ಆಡಳಿತವನ್ನು ನಡೆಸಿದ್ರು. ಒಂದು ಉಂಚಂಗಿ ಆಗಿರ್ಬೋದು, ಶ್ರೀ ಪರ್ವತ ಆಗಿರ್ಬೋದು, ಹನಸಿ ಆಗಿರ್ಬೋದು, ಮತ್ತು ಗೋವಾ ಪ್ರಾಂತ್ಯಗಳಲ್ಲಿ ತಮ್ಮ ಆಡಳಿತ ವ್ಯವಸ್ಥೆಯನ್ನು ನಡೆಸ್ತಿದ್ರು. ತದನಂತರ ಇವರು ರಾಜನಿಗೆ ಆಡಳಿತ ವ್ಯವಸ್ಥೆಯಲ್ಲಿ ಸಹಾಯ ಮಾಡಲು ಅಥವಾ ಸಹಕಾರಿ ಮಾಡಲು ಪಂಚಪ್ರಧಾನ ಎಂಬ ಏನಿತ್ತು ಒಂದು ಮಂತ್ರಿಮಂಡಲ ಇತ್ತು. ಆ ಪಂಚಪ್ರಧಾನ ಮಂತ್ರಿಮಂಡಲ ಯಾವ ರೀತಿ ಇತ್ತು ಅಂದರೆ ಅದರಲ್ಲಿ ಪ್ರಧಾನಮಂತ್ರಿ ಇದ್ದ, ವ್ಯವಹಾರ ಮಂತ್ರಿ ಇದ್ದ, ವಿದೇಶಾಂಗ ಮಂತ್ರಿ ಇದ್ದ, ಪ್ರಧಾನ ಕಾರ್ಯದರ್ಶಿ ಇದ್ದ, ಆಸ್ಥಾನ ನಿಯಂತ್ರಣ ಮಂತ್ರಿ ಇದ್ದ. ಹಾಗಾದರೆ ಅವರು ಪ್ರಧಾನಮಂತ್ರಿ ಏನಂತ ಕರಿತಿದ್ರು ಅಂದರೆ ಪ್ರಧಾನ ಅಂತ ಕರಿತಿದ್ರು. ವ್ಯವಹಾರ ಮಂತ್ರಿಗೆ ಮನೆ ವರ್ಗಡೆ ಅಂತ ಕರಿತಿದ್ರು. ವಿದೇಶಾಂಗ ಮಂತ್ರಿಗೆ ಏನಂತ ಕರಿತಿದ್ರು ಅಂದರೆ ತಂತ್ರಪಾಲ ಅಂತ ಕರಿತಿದ್ರು. ಪ್ರಧಾನ ಕಾರ್ಯದರ್ಶಿಗೆ ಸಭಾ ಕಾರ್ಯ ಸಚಿವ ಅಂತ ಕರಿತಿದ್ರು. ಪ್ರಧಾನ ಕಾರ್ಯದರ್ಶಿಗೆ ಸಭಾ ಕಾರ್ಯ ಸಚಿವ ಅಂತ ಕರಿತಿದ್ರು. ಆಸ್ಥಾನದ ನಿರ್ವಹಣಾ ಮಂತ್ರಿಗೆ ಪ್ರಧಾನ ಪಾಲ ಅಂತ ಕರಿತಿದ್ರು. ಆಸ್ಥಾನ ಅಂದರೆ ಆ ಒಂದು ಆಸ್ಥಾನದ ಒಂದು ನಿರ್ವಹಣೆ ಮಾಡೋವನಿಗೆ ಪ್ರಧಾನ ಪಾಲ ಅಂತ ಕರಿತಿದ್ರು. ಈ ರೀತಿಯಾಗಿ ಒಂದು ಆಡಳಿತದ ವ್ಯವಸ್ಥೆಯನ್ನು ಚೌಕಟ್ಟನ್ನು ಯಾರು ಕಟ್ಕೊಂಡಿದ್ರು? ಕದಂಬರ ಅರಸರು ಕಟ್ಟಿಕೊಂಡಿದ್ರು. ಇನ್ನು ತದನಂತರವಾಗಿ ಕದಂಬರ ಸಾಂಸ್ಕೃತಿಕ ಕೊಡುಗೆಗಳಲ್ಲಿ ತದನಂತರವಾಗಿ ಬರುವುದೇ ಒಂದು ಧಾರ್ಮಿಕ ಜೀವನ. ಈ ಕದಂಬರು ಯಾವ ರೀತಿಯಾದಂಥ ಧಾರ್ಮಿಕ ಜೀವನ ನಡೆಸ್ತಿದ್ರು ಅಂದರೆ ಇವರ ಧರ್ಮ ಯಾವ ಧರ್ಮದ ಒಂದು ಅವಲಂಬಿತರಾಗಿದ್ದರು ಅಂದರೆ ವೈದಿಕ ಧರ್ಮದ ಅವಲಂಬಿತರಾಗಿದ್ದರು. ವೈದಿಕ ಧರ್ಮದ ಅವಲಂಬಿತರಾಗಿದ್ದರು. ವೈದಿಕ ಧರ್ಮದಲ್ಲಿರ್ತಕ್ಕಂಥ ತತ್ವಗಳನ್ನು ಅನುಸರಿಸ್ತಿದ್ದ ಕದಂಬರು ಅನುಸರಿಸ್ತಿದ್ರು. ಹಾಗಾದರೆ ಇವರು ಜೈನ ಮತ್ತು ಬೌದ್ಧ ಧರ್ಮಗಳಿಗೂ ಸಹ ಪ್ರೋತ್ಸಾಹವನ್ನು ನೀಡ್ತಿದ್ರು. ಜೈನ ಮತ್ತು ಬೌದ್ಧ ಧರ್ಮಗಳಿಗೆ ಪ್ರೋತ್ಸಾಹವನ್ನು ಸಹ ನೀಡ್ತಿದ್ರು. ಇವರ ಪ್ರಮುಖ ಶಿಕ್ಷಣ ಕೇಂದ್ರಗಳು ಯಾವಾಗಿದ್ವು ಅಂದರೆ ಒಂದು ದೇವಾಲಯಗಳಾಗಿದ್ವು ಮತ್ತು ಅಗ್ರಹಾರಗಳು. ದೇವಾಲಯಗಳು ಮತ್ತು ಅಗ್ರಹಾರಗಳು, ದೇವಾಲಯಗಳು ಮತ್ತು ಅಗ್ರಹಾರಗಳು ಪ್ರಮುಖ ಶಿಕ್ಷಣ ಕೇಂದ್ರಗಳಾಗಿದ್ದವು. ಹಾಗಾದರೆ ಕದಂಬರ ಕುಲದೇವರು ಯಾರು? ಕದಂಬರ ಕುಲದೇವರು ಯಾರು ಅಂದರೆ ತಾಳಗುಂದದ ಪ್ರಣವೇಶ್ವರ ದೇವಾಲಯ. ತಾಳಗುಂದದ ಪ್ರಣವೇಶ್ವರ ದೇವಾಲಯ ಏನಾಗಿತ್ತು ಅಂದರೆ ಕದಂಬರ ಕುಲದೇವರು ಆಗಿತ್ತು. ಹಾಗಾದರೆ ಕಾಕುಸ್ತಕ ವರ್ಮನು ಅಪಾರ ಒಂದು ಶಿವನ ಭಕ್ತನಾಗಿದ್ದನು. ಕಾಕುಸ್ತಕ ವರ್ಮ ಏನಂದರೆ ಕಾಕುಸ್ತಕ ಏನಾಗಿದ್ದರು ಅಂದರೆ ಇವರು ಅಪಾರ ಶಿವಭಕ್ತರಾಗಿದ್ದರು. ಈ ಶಿವಭಕ್ತರಾಗಿದ್ದರಿಂದ ಕಾರಣ ಇವರು ತಾಳಗುಂದದಲ್ಲಿ ಬರುವಂತಹ, ತಾಳಗುಂದದ ಸುತ್ತಮುತ್ತಲೂ ಬರುವಂತಹ 144 ಗ್ರಾಮಗಳನ್ನು, 144 ಗ್ರಾಮಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ್ರಂತೆ. ಬ್ರಾಹ್ಮಣರಿಗೆ 144 ಗ್ರಾಮಗಳನ್ನು ಯಾರಿಗೆ? ಬ್ರಾಹ್ಮಣರಿಗೆ ಕೇವಲ ದಾನವಾಗಿ ನೀಡಿದ್ರಂತ ತಾಳಗುಂದ ಶಾಸನದಲ್ಲಿ ಉಲ್ಲೇಖ ಇದೆ ಅಂತ ಹೇಳ್ಬೋದು. ತಾಳಗುಂದ ಶಾಸನದಲ್ಲಿ ಉಲ್ಲೇಖ ಇದೆ ಅಂತ ಹೇಳ್ಬೋದು. ಈ ರೀತಿ ಇವರು ಧಾರ್ಮಿಕವಾಗಿ ಕೂಡ ಒಂದು ಅಪಾರವಾದಂಥ ಒಂದು ಪ್ರೋತ್ಸಾಹವನ್ನು ಚೆಲ್ಲಿದ್ದಾರೆ. ಹಾಗಾದರೆ ನೋಡ್ಕೋತ ಹೋದರೆ ಧರ್ಮ ವೈದಿಕ ಧರ್ಮ, ಇವರು ನೀಡಿದ ಪ್ರಧಾನ ಪ್ರೋತ್ಸಾಹ ನೀಡುತ್ತಿರ್ತಕ್ಕಂತಹ ಧರ್ಮಗಳು ಜೈನ ಧರ್ಮ ಮತ್ತು ಬೌದ್ಧ ಧರ್ಮ. ಹಾಗಾದರೆ ಇವರ ಪ್ರಮುಖ ಶಿಕ್ಷಣ ಕೇಂದ್ರಗಳು ಯಾವಾಗಿದ್ರು ಅಂದರೆ ಒಂದು ದೇವಾಲಯ ಮತ್ತು ಅಗ್ರಹಾರಗಳಾಗಿದ್ವು. ಹಾಗಾದರೆ ಕದಂಬರ ಕುಲದೇವರು ಯಾವುದಾಗಿತ್ತು ಅಂದರೆ ತಾಳಗುಂದದ ಪ್ರಣವೇಶ್ವರ ದೇವಾಲಯ ಇವರ ಕುಲದೇವರಾಗಿತ್ತು. ಪ್ರಣವೇಶ್ವರ ದೇವಾಲಯವನ್ನು ಕರ್ನಾಟಕದ ಮೊದಲ ದೇವಾಲಯ ಅಂತ ಕರೀತಾರೆ. ಇದನ್ನು ನಿರ್ಮಿಸಿದವನು ಕಾಕುಸ್ತಕ ವರ್ಮ. ಇಲ್ಲ ನೋಡಿ, ಕಾಕುಸ್ತಕ ವರ್ಮ. ನೆಕ್ಸ್ಟ್, ಕಾಕುಸ್ತಕ ವರ್ಮನು ಅಪಾರ ಶಿವ ಭಕ್ತನಾಗಿದ್ದರಿಂದ ತಾಳಗುಂದದಲ್ಲಿ ಬರುವಂತಹ ಸುತ್ತಮುತ್ತಲೂ ಬರುವಂತಹ 144 ಗ್ರಾಮಗಳನ್ನು ಬ್ರಾಹ್ಮಣರಿಗೆ ಕೇವಲ ದಾನವಾಗಿ ನೀಡಿದನು ಅಂತ ತಾಳಗುಂದ ಶಾಸನ ತಿಳಿದು ಬರುತ್ತದೆ. ಇನ್ನು ಕದಂಬರ ಕಾಲದ ಆರ್ಥಿಕ ಜೀವನವನ್ನು ನೋಡೋದಾದರೆ, ಕದಂಬರ ಕಾಲದ ಆರ್ಥಿಕ ಜೀವನದ ಬಗ್ಗೆ ನೋಡೋದಾದರೆ, ಕದಂಬರ ಕಾಲದಲ್ಲಿ ಕೃಷಿ ಪ್ರಮುಖ ಉದ್ಯೋಗವಾಗಿತ್ತು. ಕೃಷಿ ಪ್ರಮುಖ ಉದ್ಯೋಗವಾಗಿತ್ತು. ಅಂದರೆ ಮೂಲ ಉದ್ಯೋಗ ಯಾವುದು ಆಗಿತ್ತು ಅಂದರೆ ಕೃಷಿ ಉದ್ಯೋಗ ಆಗಿತ್ತು. ಹಾಗಾದರೆ ಕದಂಬರ ಕಾಲದಲ್ಲಿ ಎರಡು ರೀತಿಯ ತೆರಿಗೆಗಳಿದ್ದವು. ಒಂದು ಪೊನ್ನಾನ ತೆರಿಗೆ, ಒಂದು ಪೊನ್ನಾನ ತೆರಿಗೆ. ಮತ್ತು ಪೊನ್ನಾನ ತೆರಿಗೆ ಯಾವ ರೀತಿ ತೆರಿಗೆ ಆಗಿತ್ತು ಅಂದರೆ ಮಾರಾಟದ ತೆರಿಗೆ ಆಗಿತ್ತು. ಪೊನ್ನಾನನ ತೆರಿಗೆ ಮಾರಾಟದ ತೆರಿಗೆವಾಗಿತ್ತು. ಇನ್ನೊಂದು ತೆರಿಗೆ ಇತ್ತು, ಅದೇ ಬೀಳ್ಕೊಡೆ ತೆರಿಗೆ. ಬೀಳ್ಕೊಡೆ ತೆರಿಗೆ ಯಾವ ತೆರಿಗೆ ಆಗಿತ್ತು ಅಂದರೆ ಸರಕುಗಳ ಮೇಲಿನ ತೆರಿಗೆ ಆಗಿತ್ತು. ಒಂದು ಪೊನ್ನಾನ ತೆರಿಗೆ ಮಾರಾಟದ ಮೇಲಿನ ತೆರಿಗೆ ಆಗಿತ್ತು. ಬೀಳ್ಕೊಡೆ ಏನಾಗಿತ್ತು? ಸರಕುಗಳ ಮೇಲಿನ ತೆರಿಗೆ ಆಗಿತ್ತು. ಹಾಗಾದರೆ ಕದಂಬರ ಕಾಲದಲ್ಲಿ ಚಲಾವಣೆಯಲ್ಲಿ ಇದ್ದಂತಹ ನಾಣ್ಯಗಳು ಯಾವುವು ಅಂದರೆ ಪದ್ಮ, ಟಂಕ. ಚಲಾವಣೆಯಲ್ಲಿದ್ದಂತಹ ನಾಣ್ಯಗಳು ಪದ್ಮ, ಟಂಕ, ಗದ್ಯಾನ, ಪಣ, ಸುವರ್ಣ ಎಂಬ 5 ನಾಣ್ಯಗಳು ಚಲಾವಣೆಯಲ್ಲಿ ಇದ್ದವು. ಇನ್ನು ಕದಂಬರ ಕಾಲದ ಗೃಹ ಕೈಗಾರಿಕೆಗಳು ಯಾವ್ಯಾವಾಗಿದ್ದವು? ಗೃಹ ಕೈಗಾರಿಕೆಗಳು ಯಾವ್ಯಾವ ಅಂದರೆ ನೂಲುವುದು, ನೇಯುವುದು, ಎಣ್ಣೆ ತೆಗೆಯುವುದು, ಕಬ್ಬಿಣ ತಯಾರಿಸುವುದು, ಕಬ್ಬಿಣ ತಯಾರಿಸುವುದು ಅಂದರೆ ಕಬ್ಬಿಣದ ಕೆಲಸಗಳು, ಆಭರಣ ತಯಾರಿಸುವುದು, ಬಟ್ಟೆ ತಯಾರಿಸುವುದು, ಇನ್ನು ಇತ್ಯಾದಿಗಳು ಗೃಹ ಕೈಗಾರಿಕೆಗಳಾಗಿದ್ದವು. ಇನ್ನು ಕದಂಬರು ವಿದೇಶಿಗರೊಂದಿಗೆ ಅಂದರೆ ಅರಬ್ಬರೊಂದಿಗೆ ವಿದೇಶಿ ವ್ಯಾಪಾರವನ್ನು ಹೊಂದಿದ್ರು. ಅರಬ್ಬರೊಂದಿಗೆ ವಿದೇಶಿ ವ್ಯಾಪಾರವನ್ನು ಹೊಂದಿದ್ರು. ಹಾಗಾದರೆ ಆಗಿನ ಕಾಲದ ಪ್ರಮುಖ ಬಂದರುಗಳು ಯಾವುವು ಅಂದರೆ ಮಂಗಳೂರು ಬಂದರು, ಗೋವಾ ಬಂದರು, ಅಂಕೋಲಾ ಬಂದರು, ಭಟ್ಕಳ ಬಂದರು ಇತ್ಯಾದಿಗಳು ಆಗಿನ ಕಾಲದ ಬಂದರುಗಳಾಗಿದ್ದವು. ಹಾಗಾದರೆ ಆರ್ಥಿಕ ಜೀವನ ನೋಡೋದಾದರೆ ಕದಂಬರ ಆರ್ಥಿಕ ಜೀವನ ಮೂಲ ಉದ್ಯೋಗ ಯಾವುದಾಗಿತ್ತಂದರೆ ಕೃಷಿ ಉದ್ಯೋಗವಾಗಿತ್ತು. ಕದಂಬರ ಕಾಲದಲ್ಲಿ ಎರಡು ರೀತಿಯಾದಂಥ ನಾಣ್ಯಗಳು ಇದ್ದವು. ಒಂದು ಪೊನ್ನಾನ ಮಾರಾಟದ ತೆರಿಗೆಯಾಗಿತ್ತು, ಬೀಳ್ಕೊಡೆ ಸರಕುಗಳ ಮೇಲಿನ ತೆರಿಗೆಯಾಗಿತ್ತು. ನೆಕ್ಸ್ಟು ಕದಂಬರ ಕಾಲದಲ್ಲಿ ಚಾಲ್ತಿಯಲ್ಲಿದ್ದಂತಹ ನಾಣ್ಯಗಳು ಪದ್ಮ, ಟಂಕ, ಗದ್ಯಾನ, ಪಣ, ಸುವರ್ಣ ಎಂಬ 5 ನಾಣ್ಯಗಳು ಚಲಾವಣೆಯಲ್ಲಿದ್ದವು. ಇನ್ನು ಗೃಹ ಕೈಗಾರಿಕೆಗಳು ಯಾವುವು ಅಂದರೆ ನೂಲುವುದು, ನೇಯುವುದು, ಎಣ್ಣೆ ತೆಗೆಯುವುದು, ಬಟ್ಟೆ ತಯಾರಿಸುವುದು, ಆಭರಣ ತಯಾರಿಸುವುದು, ಕಬ್ಬಿಣದ ಕೆಲಸಗಳು ಇತ್ಯಾದಿಗಳು ಕದಂಬರ ಗೃಹ ಕೈಗಾರಿಕೆಗಳಾಗಿದ್ದವು. ಇನ್ನು ವಿದೇಶಿ ವ್ಯಾಪಾರ ಅಂದರೆ ಅರಬ್ಬರೊಂದಿಗೆ ವಿದೇಶಿ ವ್ಯಾಪಾರವನ್ನು ಹೊಂದಿದೆ. ಹಾಗಾದರೆ ಕದಂಬರ ಪ್ರಮುಖ ಬಂದರುಗಳು, ಅಲ್ಲಿ ವಿದೇಶಿ ವ್ಯಾಪಾರವನ್ನು ಯಾವ್ಯಾವ ಬಂದರುಗಳು ನಡೀತಿತ್ತು ಅಂದರೆ ಒಂದು ಮಂಗಳೂರು ಬಂದರು, ಗೋವಾ ಬಂದರು, ಅನಶಿ ಬಂದರು, ನೆಕ್ಸ್ಟ್ ಭಟ್ಕಳ ಬಂದರು ಇತ್ಯಾದಿ ಬಂದರುಗಳ ಮೂಲಕ ಕದಂಬರ ವ್ಯಾಪಾರ ನಡೀತಿತ್ತು ಅಂತ ಹೇಳ್ತಾ ಇಷ್ಟು ಕದಂಬರ ಆರ್ಥಿಕ ಜೀವನ ಆಗಿತ್ತು. ಇನ್ನು ಕದಂಬರ ಕಾಲದಲ್ಲಿ ಸಾಂಸ್ಕೃತಿಕ ಕೊಡುಗೆಗಳಲ್ಲಿ ಅವರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದಂಥ ಕೊಡುಗೆಯನ್ನು ನೋಡೋಣ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕದಂಬರು ನೀಡಿದಂತಹ ಕೊಡುಗೆಯನ್ನು ನೋಡೋದಾದರೆ Doctor M.H. Krishna ಅವರ ಪ್ರಕಾರ ದಕ್ಷಿಣ ಭಾರತದಲ್ಲೇ ಅತಿ ಪುರಾತನವಾದ ದೇವಾಲಯಗಳ ಒಂದು ಕೆತ್ತನೆಯು ಈ ತಾಳಗುಂದದ ಪ್ರಣವೇಶ್ವರ ದೇವಾಲಯವೂ ಒಂದಾಗಿದೆ. ಏನಾದರೂ ಪುರಾತನದ ಒಂದು ದೇವಾಲಯಗಳ ಕುರುಹುಗಳು ಏನಾದರೂ ಸಿಕ್ಕಿದ್ರೆ ತಾಳಗುಂದದ ಪ್ರಣವೇಶ್ವರದಲ್ಲಿಯೇ ಇದು ಒಂದು, ದಕ್ಷಿಣ ಭಾರತದಲ್ಲಿ ಇದು ಒಂದಾಗಿದೆ, ತಾಳಗುಂದದ ಪ್ರಣವೇಶ್ವರ ದೇವಾಲಯ. ಈ ತಾಳಗುಂದದ ಪ್ರಣವೇಶ್ವರ ದೇವಾಲಯವನ್ನು ಏನಂತ ಕರೀತಾರೆ? ಕರ್ನಾಟಕದ ಮೊದಲ ದೇವಾಲಯ ಅಂತಾನೂ ಕರೀತಾರೆ. ಇದನ್ನು ಯಾರು ಇದನ್ನು ಮಾಡಿದ್ರು, <clears throat> ಸ್ಥಾಪನೆ ಮಾಡಿದ್ರು? ಶಿವಸ್ಕಂದ ಕಾಕುಸ್ತಕವರ್ಮನು ಏನು ಮಾಡಿದ, ಸ್ಥಾಪನೆ ಮಾಡಿದ. ಅದೇ ರೀತಿ ಇವರು ಮತ್ತಷ್ಟು ದೇವಾಲಯಗಳನ್ನ ನಿರ್ಮಿಸಿದ್ದಾರೆ. ಮತ್ತಷ್ಟು ಎಲ್ಲೆಲ್ಲಿ ದೇವಾಲಯಗಳನ್ನ ನಿರ್ಮಿಸಿದ್ದಾರೆ ಅಂದರೆ ಬನವಾಸಿಯಲ್ಲಿ ಎರಡು ದೇವಾಲಯಗಳನ್ನ ನಿರ್ಮಿಸ್ತಾರೆ. ಬನವಾಸಿಯಲ್ಲಿ ಎರಡು ದೇವಾಲಯಗಳನ್ನ ನಿರ್ಮಿಸ್ತಾರೆ. ಒಂದು ಮಧುಕೇಶ್ವರ ದೇವಾಲಯ, ಇನ್ನೊಂದು ವರ ನರಸಿಂಹ ದೇವಾಲಯ. ಮಧುಕೇಶ್ವರ ದೇವಾಲಯ, ವರ ನರಸಿಂಹ ದೇವಾಲಯ. ಹಾಗೆ ಎರಡನೇದಾಗಿ ಇವರು ನಿರ್ಮಿಸಿದಂಥ ಹಲಸಿಯಲ್ಲಿ ಎರಡು ದೇವಾಲಯಗಳನ್ನ ನಿರ್ಮಿಸ್ತಾರೆ. ಒಂದು ಕಾಳೇಶ್ವರ ದೇವಾಲಯ, ಇನ್ನೊಂದು ರಾಮೇಶ್ವರ ದೇವಾಲಯವನ್ನು ನಿರ್ಮಿಸ್ತಾರೆ ಇಲ್ಲಿ ಹಲಸಿಯಲ್ಲಿ. ನೆಕ್ಸ್ಟ್ ಗೋಕರ್ಣದಲ್ಲಿ ದ್ವಿಬಾಹು ವಿಗ್ರಹವನ್ನು, ದ್ವಿಬಾಹು ಗಣಪತಿ ವಿಗ್ರಹವನ್ನು ನಿರ್ಮಿಸ್ತಾರೆ. ದ್ವಿಬಾಹು ಗಣಪತಿ ವಿಗ್ರಹವನ್ನು ಗೋಕರ್ಣದಲ್ಲಿ ನಿರ್ಮಿಸ್ತಾರೆ. ಮತ್ತು ಗೋವಾದಲ್ಲಿ ಇವರು ಏನು ನಿರ್ಮಿಸ್ತಾರೆ ಅಂದರೆ ಅಲ್ಲಿ ಎರಡು ದೇವಾಲಯಗಳು, ಒಂದು ಭೈರವೇಶ್ವರ ಮೂರ್ತಿಯನ್ನು ನಿರ್ಮಿಸ್ತಾರೆ, ಭೈರವೇಶ್ವರ ಮೂರ್ತಿ ಮತ್ತು ಕಮಲ ದೇವಾಲಯವನ್ನು ಗೋವಾದಲ್ಲಿ ನಿರ್ಮಿಸ್ತಾರೆ. ಹಾಗಾದರೆ ನೆಕ್ಸ್ಟ್ ಇವರು ಮತ್ತೆ ನಿರ್ಮಿಸಿದಂಥದ್ದು ಚಂದ್ರವಳ್ಳಿಯಲ್ಲಿ ಶಿವ ದೇವಾಲಯವನ್ನು ನಿರ್ಮಿಸ್ತಾರೆ. ಚಂದ್ರವಳ್ಳಿಯಲ್ಲಿ ಶಿವ ದೇವಾಲಯವನ್ನು ನಿರ್ಮಿಸ್ತಾರೆ. ಉಚ್ಚಂಗಿಯಲ್ಲಿ ಗುಡ್ನಾಪುರ ಉಚ್ಚಂಗಿಯಲ್ಲಿ ಶಿವ ಅವತಾರ ಅತ್ಯಂತ ಕಲಾತ್ಮಕವಾಗಿ ಕೆತ್ತಿದ್ದಾರೆ. ನೆಕ್ಸ್ಟ್ ಗುಡ್ನಾಪುರದಲ್ಲಿ ದೇವಾಲಯವನ್ನು ನಿರ್ಮಿಸ್ತಾರೆ. ಗುಡ್ನಾಪುರದಲ್ಲಿ ಮನ್ಮಥ ದೇವಾಲಯವನ್ನು ನಿರ್ಮಿಸ್ತಾರೆ. ಈ ರೀತಿ ಕಲಾಕೃತಿಗೆ ನೀಡಿದಂತಹ ಅನೇಕ ದೇವಾಲಯಗಳು ಕದಂಬರ ಒಂದು ಕೊಡುಗೆಯಾಗಿದೆ ಅಂತ ಹೇಳ್ಬೋದು. ಬನವಾಸಿಯಲ್ಲಿ ಮಧುಕೇಶ್ವರ ದೇವಾಲಯ, ವರ ನರಸಿಂಹ ದೇವಾಲಯವನ್ನು ಕೊಟ್ಟರೆ, ಹಲಸಿಯಲ್ಲಿ ಕಾಳೇಶ್ವರ ರಾಮೇಶ್ವರ ದೇವಾಲಯವನ್ನು ಕಟ್ಟಿಸಿದರು. ಗೋಕರ್ಣದಲ್ಲಿ ದ್ವಿಬಾಹು ಗಣಪತಿ ವಿಗ್ರಹವನ್ನು ನಿರ್ಮಿಸಿದ್ದಾರೆ. ಗೋವಾದಲ್ಲಿ ಭೈರೇಶ್ವರ ಮೂರ್ತಿ, ಕಮಲ ದೇವಾಲಯವನ್ನು ಸಹ ನಿರ್ಮಿಸಿದ್ದಾರೆ. ನೆಕ್ಸ್ಟ್ ಚಂದ್ರವಳ್ಳಿಯಲ್ಲಿ ಶಿವ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಉಚ್ಚಂಗಿಯಲ್ಲಿ ಶಿವನ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಗುಡ್ನಾಪುರದಲ್ಲಿ ಮನ್ಮಥ ದೇವಾಲಯವನ್ನು ಕೆತ್ತಿದ್ದಾರೆ. ಈ ರೀತಿ ಒಂದು ಕಲೆಗೆ ಒಂದು ಬಹಳ ಮಹತ್ವವನ್ನು ಯಾರು ನೀಡಿದ್ದಾರೆ? ಕದಂಬರು ನೀಡಿದ್ದಾರೆ. ಇದೇ ರೀತಿ ಇವರ ಚಿತ್ರಕಲೆಗಳು ಬನವಾಸಿ, ಗೋಕರ್ಣ, ಬನವಾಸಿ ಆಗಿರ್ಬೋದು, ಗೋಕರ್ಣ ಆಗಿರ್ಬೋದು, ಉಚ್ಚಂಗಿಯಲ್ಲಿ ಕಂಡು ಬರ್ತವೆ. ಇವರು ಚಿತ್ರಕಲೆಗೆ ಯಾವ್ಯಾವ ಚಿತ್ರಗಳನ್ನ ಕಂಡು ಬರ್ತಾವೆ ಅಂದರೆ ಒಂದು ನಂದಿ ವಿಗ್ರಹಗಳಾಗಿರ್ಬೋದು, ಚಕ್ರ ಆಗಿರ್ಬೋದು, ಮತ್ಸ್ಯ ಆಗಿರ್ಬೋದು, ಚಕ್ರ, ಮತ್ಸ್ಯ, ನಂದಿ ವಿಗ್ರಹ, ಶಂಖ ಹಾಗೂ ದಶ ಅವತಾರಗಳು, ಈ ರೀತಿಯಾದಂತಹ ಚಿತ್ರಕಲೆಗಳು ಬನವಾಸಿ, ಗೋವಾ, ಚಂದ್ರವಳ್ಳಿ ಈ ರೀತಿಯಾದಂಥ ಸ್ಥಳಗಳಲ್ಲಿ ಕಂಡು ಬರ್ತವೆ. ಹಾಗಾದರೆ ಇನ್ನು ಕದಂಬರ ಮತ್ತಷ್ಟು ಶಾಖೆಗಳಿದ್ವು. ಕದಂಬರು ಈ ಅಷ್ಟೇ ಅಲ್ಲದೆ ಇವರು ಕದಂಬರ ಸಬ್ ಶಾಖೆಗಳಿದ್ವು. ಅಂದರೆ ಬೇರೆ ಕಡೆಗಳಲ್ಲಿ ಬೇರೆ ಕದಂಬರಾಗಿ ಆಳ್ವಿಕೆ ಮಾಡಿದಂಥ ಎರಡು ಶಾಖೆಗಳಿದ್ವು. ಒಂದು ಹಾನಗಲ್ಲಿನ ಕದಂಬರು, ಹಾನಗಲ್ಲ ಕದಂಬರು, ಮತ್ತು ಎರಡನೇದು ಗೋವೆಯ ಕದಂಬರು. ಹಾನಗಲ್ಲ ಕದಂಬರು, ಗೋವೆಯ ಕದಂಬರು ಅಂತ ಎರಡು ಶಾಖೆಗಳು. ಈ ಹಾನಗಲ್ಲ ಕದಂಬ ವಂಶವನ್ನ ಸ್ಥಾಪನೆ ಮಾಡಿದ್ದು ಚಟ್ಟಯ್ಯ ದೇವ, ಸ್ಥಾಪನೆ ಮಾಡಿದ್ದು ಚಟ್ಟಯ್ಯ ದೇವ. ಈ ಗೋವೆಯ ಕದಂಬರ ಶಾಖೆಯನ್ನು ಸ್ಥಾಪನೆ ಮಾಡಿದ್ದು ಜಯಂತ. ಈ ರೀತಿಯಾಗಿ ಎರಡು ಶಾಖೆಗಳಲ್ಲಿ ಇವರು ಕೂಡ ಆಡಳಿತ ಮಾಡಿದರು. ಈ ರೀತಿಯಾಗಿ ಒಂದು ವಾಸ್ತುಶಿಲ್ಪಕ್ಕೆ ಆಗಿರ್ಬೋದು ಕದಂಬರು ಅನೇಕ ಅಪಾರವಾದಂಥ ಕೊಡುಗೆಯನ್ನು ನೀಡಿದ್ದಾರೆ. ಇಷ್ಟು ಕದಂಬರ ಒಂದಿಷ್ಟು ಮಾಹಿತಿಯಾಗಿತ್ತು. ಹಿಂದಿನ ಕ್ಲಾಸ್ನಲ್ಲಿ ಕದಂಬರ ರಾಜರ ಅರಸುಗಳ ಬಗ್ಗೆ ತಿಳ್ಕೊಂಡ್ರೆ, ಈ ಕ್ಲಾಸ್ನಲ್ಲಿ ಕದಂಬರ ವಾಸ್ತುಶಿಲ್ಪ ಕಲೆಗಳ ಬಗ್ಗೆ ಆಗಿರ್ಬೋದು, ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಧರ್ಮದ ಒಂದು ಧಾರ್ಮಿಕ ವ್ಯವಸ್ಥೆ ಆಗಿರ್ಬೋದು, ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನ ಈ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ. ಈ ಕ್ಲಾಸ್ ನಿಮಗೆ ಅರ್ಥ ಆಯಿತು ಅಂತ ನನ್ನ I hope ತಿಳ್ಕೊಂಡಿದ್ದೀನಿ. ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು Karnataka Histry ಮುಂದಿನ ಅಧ್ಯಾಯಗಳನ್ನು, ಗಂಗರು ಆಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಇವೆಲ್ಲ ಅಧ್ಯಾಯಗಳನ್ನು ಡಿಸ್ಕಷನ್ ಮಾಡೋಣ. ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.